ಆರೋಗ್ಯವಾಗಿ ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ಮಾತುಗಳನ್ನು ನಾವೆಲ್ಲ ಕೇಳಿದ್ದೀವಿ. ಭಾಳಷ್ಟು ಸಮಯ ನಾವು ಬರೀ ಭಾಷಣದಲ್ಲಿ ಮಾತ್ರ ಹೇಳ್ತೀವಿ, ಆದರೆ ಆರೋಗ್ಯ ಕಾಯ್ಕೊಳ್ಳುತ್ತಾ ಒಂದು ಸಮಯದೊಳಗೆ ನಾವು ಅದನ್ನು ನಿರ್ಲಕ್ಷ್ಯ ಮಾಡ್ತೀವಿ. ಅದರಲ್ಲೂ ಕೂಡ ಪೊಲೀಸರಿಗೆ ಒಂದು ನಿಶ್ಚಿತವಾಗಿರ್ತಕ್ಕಂಥ ಸಮಯ, ಅವಧಿ ನಿಗದಿ ಇಲ್ಲ. ಯಾವಾಗೋ ಕೆಲಸಕ್ಕೆ ಬರಬೇಕಾಗ್ತದೆ, ಎಷ್ಟೊತ್ತಲ್ಲೋ ನಾವು ಹೊರಗಡೆ ಹೋಗ್ಬೇಕಾಗ್ತದೆ, ಮತ್ತು ಅನೇಕ ದಿನಗಳವರೆಗೆ ಮನೆಯನ್ನು ಬಿಟ್ಟಿರ್ಬೇಕಾಗ್ತದೆ. ಇಂಥ ಸಮಯದೊಳಗೆ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥದ್ದು ಭಾಳಷ್ಟು ಚಾಲೆಂಜ್ ಆಗಿರ್ತಕ್ಕಂಥದ್ದು. ಡಾಕ್ಟ್ರೇ, ನಿಮಗೆ ನಾನು ಒಂದು ವಿಷಯ ಹೇಳ್ತೀನಿ. ಈ I R B ಮತ್ತು ಕೆ ಎಸ್ ಆರ್ ಪಿ ಈ ರಿಸರ್ವ್ ಪೊಲೀಸ್ನವರು ಬರೀ ಸ್ಟೇಟಲ್ಲೇ ಮಾತ್ರ ಅಲ್ಲ, ಹೊರಗಡೆ ರಾಜ್ಯದಲ್ಲೂ ಕೂಡ ಕರ್ತವ್ಯ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ನಮ್ಮದು ಸುಮಾರು ಹದಿನೆಂಟು ಕಂಪನಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣಾ ಕರ್ತವ್ಯದಲ್ಲಿ ಇದ್ದಾರೆ. ಇವತ್ತು ಕೂಡ ಕೊನೆಯ ಹಂತದಲ್ಲಿ ಚುನಾವಣೆ ಇದೆ. ಒಂದು ಎಂಟು ಕಂಪನಿ ಬಿಹಾರದಲ್ಲಿದೆ, ಒಂದು ಹತ್ತು ಕಂಪನಿ ಪಂಜಾಬಲ್ಲಿದೆ. ಸೊ ಈ ಇಂಥ ಒಂದು ರಾಜ್ಯಗಳಲ್ಲಿ ಈಗೆಲ್ಲ ನಿಮ್ಗೆ ಗೊತ್ತಿದೆ, ಅಲ್ಲೆಲ್ಲ ಈಗ ವಿಪರೀತ ಬಿಸಿಲು. ಈ ಹೊರಗಡೆ ಈ ರೀತಿ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ವಾತಾವರಣನೇ ಒಂದು ದೊಡ್ಡ ಸವಾಲಾಗಿರ್ತದೆ. ಅಲ್ಲಿ ಗಾಳಿ, ಅಲ್ಲಿ ಮಳೆ ಆಗಿರ್ಬೋದು, ಅಲ್ಲಿ ಬಿಸಿಲಾಗಿರ್ಬೋದು, ಅಲ್ಲಿ ವಾತಾವರಣ, ಅಲ್ಲಿಯ ಒಂದು ಆಹಾರ ಕ್ರಮ, ಇದನ್ನೆಲ್ಲ ಎದುರಿಸಿಕೊಂಡು ಪೊಲೀಸ್ನವರು ಆರೋಗ್ಯ ಕಾಯ್ಕೊಳ್ತಕ್ಕಂಥದ್ದು ಒಂದು ದೊಡ್ಡ ಸವಾಲಿನ ಕೆಲಸ. ಸೊ ಇಂತಹ ಒಂದು ನಾವು ಕ್ಲಿಷ್ಟ ಸಂದರ್ಭದೊಳಗ, ಕ್ಲಿಷ್ಟ ಸನ್ನಿವೇಶದಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಇವತ್ತು ನೀವೆಲ್ಲ ಏನು ಬಂದಿದ್ದೀರಿ, ಇದೆಲ್ಲ ನಮ್ಮ ಪೊಲೀಸ್ನವರ ಒಂದು ಆರೋಗ್ಯ ದೃಷ್ಟಿಯಿಂದ ಬಹಳ ಮಹತ್ವವಾಗಿರ್ತಕ್ಕಂಥ ದಿನ ಇವತ್ತು.
ಅವರು ಆರೋಗ್ಯವಂತರಾಗಬೇಕು, ಆರೋಗ್ಯದ ಕಡೆ ಸ್ವಲ್ಪ ಆದ್ರೂ ಗಮನ ಕೊಡಲಿ ಅನ್ನುವಂಥ ಒಂದು ಸಂಕಲ್ಪ ಇಟ್ಕೊಂಡು ಇವತ್ತು ನಾವು I R ಬಿಯಲ್ಲಿ ಈ ಕ್ಯಾಂಪ್ನ ಬಹಳ ವಿಶೇಷವಾಗಿ ಕಾಳಜಿಯಿಂದ ನಮ್ಮನ್ನ ಸ್ವಾಗತ ಮಾಡಿಕೊಂಡ್ರು. ಅದು ಬಹಳ ಸಂತೋಷ ಆಯಿತು. ಅದ್ರ ಜೊತೆಗೆ ನಮ್ಮ.
ಉದ್ಘಾಟನಾ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಿರ್ತಕ್ಕಂಥ ಈ ಒಂದು ಸಮಾರಂಭದ ಅಧ್ಯಕ್ಷರು ಹಾಗೂ ನಮ್ಮ ಪಡೆಯ ಮಾನ್ಯ ಕಮಾಂಡೆಂಟ್ ಸಾಹೇಬರಿಗೆ ಹಾಗೂ ವೇದಿಕೆ ಮೇಲೆ ತುಂಬ ಹೃದಯದ ಧನ್ಯವಾದಗಳು.
ಅದೇ ರೀತಿಯಾಗಿ ಈ ಒಂದು ಸಾರಿ ಯೇಸುವನ್ ಶ್ರೀ ಶರಣಬಸವ ಸಾಹೇಬ್ರವರು ಪುಷ್ಪಗುಚ್ಛವನ್ನು ನೀಡುವುದರ ಮುಖಾಂತರ ಸ್ವಾಗತ ಕೋರ್ಬೇಕಂತ ವಿನಂತಿ. ಡಾಕ್ಟರ್ ರಾಹುಲ್ ಬಿರಾದರ್, ಜನರಲ್ ಮೆಡಿಸಿನ್, ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇವರಿಗೆ.
ಪೊಲೀಸ್ ಬಗ್ಗೆ ಒಂದು ಮೆಚ್ಚುಗೆ ಮಾತನ್ನ ಏನ್ ಮಾಡಿದ್ರಿ, ಏನು ಮಾತುಗಳನ್ನು ಹೇಳಿದ್ರಿ, ಅದಕ್ಕೆ ಖಂಡಿತವಾಗ್ಲೂ ನಿಮಗೆ ನಾವು.
ತೊಂದರೆ ಇದ್ದಾಗ ಆಗುವಂತಹ ಆ, ತೊಂದರೆಗೆ ಆಸ್ತಮಾ ಅಂತ ಕರಿತೀವಿ. ಆ, ಈ ಆ, ಹೆಣ್ಮಕ್ಳು ಯಾರು ಒಲೆಯಲ್ಲಿ ಹೊಗೆ ಒಲೆ ಹೊಗೆ ಸೇವಿಸಿರ್ತಾರೋ ಅವರಲ್ಲಿ ಈ ಸಿ ಒ ಪಿ ಡಿ.
ಅವರಿಗೆ ಅವರಿಗಿನ್ನ ಈಗ ಟ್ವೆಂಟಿ ಸಿಕ್ಸ್ ಅವರಿಗೆ ಸ್ವಲ್ಪ ನಡೆದ್ರು.